ಅವ್ರು ಕುಡಿಯೋದು ಕಾವೇರಿ ನೀರು, ಅವ್ರು ಕುಡಿಯೋದು ಬಾಟಲ್ ನೀರು. ನಮ್ಮವ್ರು ಮಾತ್ರ ಎರಡು ಹಂತದಲ್ಲಿ ಇರ್ತಕ್ಕಂಥ ಕಲುಷಿತವಾಗಿರ್ತಕ್ಕಂಥ ನೀರು ಕುಡಿಬೇಕಾ? ನೀರು ಸೇವನೆ ಮಾಡ್ಬೋದಾ? ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿ. ಅವರು ಬಹುಶಃ ಡೆಂಟಿಸ್ಟ್ ಓದ್ಕೊಂಡಿದ್ದಾರೆ, ಸೈನ್ಸಸ್ ಗೊತ್ತಿದೆ ಅವರು. ಈಗ ಅವರು ಏನು ಹೇಳ್ತಾ ಇದ್ದಾರೆ, ಇದು ಯೋಗ್ಯ ಇದೆ ಸೇವನೆ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಮುಂದೆನೆ ಅವ್ರು ಸೇವನೆ ಮಾಡಿಬಿಟ್ಲಿ. ಅವರು ಅವರೆಲ್ಲ ಕಾಂಗ್ರೆಸ್ನ ಶಾಸಕರುಗಳಿಗೆ, ಮಂತ್ರಿಗಳಿಗೆ ನಮ್ಮ ನೀರೇ ಕೊಟ್ಬಿಡೋಣ. ಆ ಕಾವೇರಿ ನೀರು ನಮ್ಮಲ್ಲಿ ಶುದ್ಧ ಪರಿಶುದ್ಧವಾಗಿರ್ತಕ್ಕಂಥ H N valley, K C valley, Vrishabhavathi ನೀರನ್ನ ಇಪ್ಪತ್ತು ಲೀಟರ್ ಕ್ಯಾನ್ಸಲ್ಲಿ ಕಳಿಸ್ಕೊಡೋಣ ಅವರಿಗೆ. ಅದನ್ನೇ ಅವ್ರ ಮನೆಗಳಲ್ಲಿ ಸೇವನೆ ಮಾಡಿಬಿಟ್ಟು ಹೇಳಿ ಅದು ಯೋಗ್ಯವಾಗಿದೆ ಅಂತೇಳಿ.
ಸರ್, ಆಮೇಲೆ ಮೂರನೇ ಹಂತದ ಶುದ್ಧೀಕರಣದ ಪ್ರಸ್ತಾಪನ ಮಾಡಿದ್ದೀರಿ.
ಹ್ಮ್ ಎರಡನೇ ಹಂತ ನೀರು ಸೇವನೆ ಮಾಡ್ಬೋದಾ?
ಮತ್ತೆ.
ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿ. ಅವರು ಬಹುಶಃ ಡೆಂಟಿಸ್ಟ್ ಓದ್ಕೊಂಡಿದ್ದಾರೆ, ಸೈನ್ಸಸ್ ಗೊತ್ತಿದೆ ಅವರು. ಈಗ ಅವರು ಏನು ಹೇಳ್ತಾ ಇದ್ದಾರೆ, ಇದು ಯೋಗ್ಯ ಇದೆ ಸೇವನೆ ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ದಾರೆ. ನನ್ನ ಮುಂದೆನೆ ಅವ್ರು ಸೇವನೆ ಮಾಡಿಬಿಟ್ಲಿ. ಅವರು ಅವರೆಲ್ಲ ಕಾಂಗ್ರೆಸ್ನ ಶಾಸಕರುಗಳಿಗೆ, ಮಂತ್ರಿಗಳಿಗೆ ನಮ್ಮ ನೀರೇ ಕೊಟ್ಬಿಡೋಣ. ಆ ಕಾವೇರಿ ನೀರು ಹಾಕ್ಬೇಕು ಅವ್ರಿಗೆ. ನಮ್ಮಲ್ಲಿ ಶುದ್ಧ ಪರಿಶುದ್ಧವಾಗಿರ್ತಕ್ಕಂಥ H N valley, K C valley, Vrishabhavathi ನೀರನ್ನ ಇಪ್ಪತ್ತು ಲೀಟರ್ ಕ್ಯಾನ್ಸಲ್ಲಿ ಕಳಿಸ್ಕೊಡೋಣ ಅವರಿಗೆ. ಅದನ್ನೇ ಅವ್ರ ಮನೆಗಳಲ್ಲಿ ಸೇವನೆ ಮಾಡಿಬಿಟ್ಟು ಹೇಳಿ ಅದು ಯೋಗ್ಯವಾಗಿದೆ ಅಂತೇಳಿ. ಆಮೇಲೆ ನಾವು ನಮ್ಮ ರೈತರಿಗೆ ಹೇಳ್ತೀವಿ, ಇದು ಭಾಳ ಯೋಗ್ಯವಾಗಿದೆಯಪ್ಪ, ಅವರು ಅದನ್ನೇ ಸೇವನೆ ಮಾಡ್ತಾರೆ. ಅವ್ರು ಕುಡಿಯೋದು ಕಾವೇರಿ ನೀರು, ಅವ್ರು ಕುಡಿಯೋದು ಬಾಟಲ್ ನೀರು. ನಮ್ಮವ್ರು ಮಾತ್ರ ಎರಡು ಹಂತದಲ್ಲಿ ಇರ್ತಕ್ಕಂಥ ಕಲುಷಿತವಾಗಿರ್ತಕ್ಕಂಥ ನೀರು ಕುಡಿಬೇಕಾ? ನಾನು ಹೇಳೋದು, ಇದು ಕೆರೆಗಳಿಗೆ ನೀರು ಬಿಡ್ತೀರಿ, ಒಪ್ಕೊಳ್ಳೋಣ, ಅದರದ್ದೇನು ನಮ್ಮದು ತಕರಾರಿಲ್ಲ. ಮೂರನೇ ಹಂತ ಮಾಡಕ್ಕೆ ಏನು ನಿಮಗೆ? ನೀವು ಹಣವನ್ನು ಸರಿಯಾದಂಥ ರೀತಿಯಲ್ಲಿ ನಮ್ಮ ರೈತರಿಗೆ, ನಮ್ಮ ಜನರಿಗೆ ಆರೋಗ್ಯ ಕಾಪಾಡೋದ್ರಲ್ಲಿ ಎಷ್ಟು ಹಣ ಖರ್ಚಾಗುತ್ತೆ ಅಂತ ನೀವು ಹಣ ಖರ್ಚು ಬಗ್ಗೆ ನೋಡ್ತಾ ಇದ್ದೀರಾ, ನಮ್ಮ ಜನರ ಆರೋಗ್ಯದ ಬಗ್ಗೆ ನಿಮಗೆ ಅರಿವಿರ್ಬೇಕಾ? ಯಾವ್ದು ಮುಖ್ಯ? ಅದನ್ನು ನಾನು ಅಷ್ಟೇ ಹೇಳೋದು. ಮೂರನೇ ಹಂತದ್ದು ಮಾಡಿದರೆ ನಮ್ಮ ಜನರಿಗೆ ಅವರ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಮಾಡ್ತೀರಿ, ನಿಮಗೂ ಹೆಸರು ಬರ್ತದೆ, ನಿಮಗೆ ಹೆಸರು ಬರ್ತದೆ, ನೀವೇ ಹೆಸರು ತಗೊಳ್ಳಿ, ನಾವು ನಿಮ್ಗೆ ಅಭಿನಂದನೆ ಮಾಡ್ತೀವಿ. ಕಾಂಗ್ರೆಸ್ ಸರ್ಕಾರ ಮೂರನೇ ಹಂತದ H N valley, K C valley ಶುದ್ಧೀಕರಣ ಮಾಡಿ ನಮ್ಮ ಜನರಿಗೆ ಪರಿಶುದ್ಧವಾಗಿರ್ತಕ್ಕಂಥ ನೀರನ್ನು ಕೊಡ್ತಾ ಇದ್ದಾರೆ ಅಂತ ನಾನೇ ಅಭಿನಂದಿಸ್ತೀನಿ ಮೊದಲು.